Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು karnataka set two thousand twenty five ಗೆ ಸಂಬಂಧಪಟ್ಟಂತೆ ಕೀ ಆನ್ಸರ್ ಬಗ್ಗೆ ಪ್ರಕಟಣೆಯನ್ನ ಡಿಸ್ಕಷನ್ ಮಾಡ್ತಾ ಇದೀವಿ. ಸೊ ಇವತ್ತೇ ಕೀ ಆನ್ಸರ್ಸ್ ಅನ್ನ ಡಿಸ್ ರಿಲೀಸ್ ಮಾಡಿದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty five ಗೆ ಅಪಿಯರ್ ಆಗಿದ್ದೀರೋ, ಸೊ ಎಲ್ಲರೂ ಕೂಡ ಈ ಒಂದು ಕೆ ಕೆ ಸೆಟ್ ಗೆ ಸಂಬಂಧಪಟ್ಟಂತೆ ಕೀ ಆನ್ಸರ್ಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನೋಡಬಹುದು, ಇವತ್ತೇ ಈ ಒಂದು ಆ ಕೀ ಉತ್ತರಗಳನ್ನ ಪ್ರಕಟಣೆ ಮಾಡಿದ್ದಾರೆ. ಸೊ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ K SET two thousand twenty five ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ಎಕ್ಸಾಮಿನೇಷನ್ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಸಂಡೇ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ಎಕ್ಸಾಮಿನೇಷನ್ ನಡೆಸಲಾಗಿದೆ. ಸೊ ಇವಾಗ ಕೆ ಎದವರು ಸೊ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತು ಕೀ ಆನ್ಸರ್ಸ್ ಅನ್ನ ಪ್ರಕಟಣೆ ಮಾಡಿದ್ದಾರೆ. ಸೊ ಈ ಒಂದು ಯಾವ್ ಯಾವುದೇ ಒಂದು ಉತ್ತರಗಳಿಗೆ ನೀವೇನಾದ್ರೂ ಆಕ್ಷೇಪಣೆಗಳನ್ನ ಹೊಂದಿದ್ದಲ್ಲಿ, ಸೊ ನೀವು ಈ ಒಂದು ಕೀ ಉತ್ತರಗಳ ಆಕ್ಷೇಪಣೆಗಳನ್ನ ಕೂಡ ಸಲ್ಲಿಸಬಹುದು. ಸೊ ಅದರ ಲಿಂಕ್ ಅನ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಪೋರ್ಟಲ್ ನಲ್ಲಿ ಹೋದ್ರೆ ಕೂಡ ನಿಮಗೆ ನೀವು ಇಲ್ಲಿ ನೀವು ಆದ್ರೆ ಇದು ಸರಿಯಾದ ಒಂದು ಆಧಾರಗಳೊಂದಿಗೆ ನೀವು ಯಾವುದೇ ಒಂದು ಉತ್ತರಕ್ಕೆ ನೀವು ಆಕ್ಷೇಪಣೆಯನ್ನ ಕೂಡ ಸಲ್ಲಿಸಬಹುದು. ಸೊ ಅದ್ರ ಜೊತೆಗೆ ಲಿಂಕ್ ಮೂಲಕ ಮಾತ್ರ ಸಲ್ಲ ಆಕ್ಷೇಪಣೆಗಳನ್ನ ಸಲ್ಲಿಸಬೇಕು. ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ಮೂರು ಗಂಟೆ ಒಳಗೆ ಸಲ್ಲಿಸಬೇಕು. ಸೊ ಯಾರಾದ್ರೂ ಯಾವುದೇ ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಯಾವ್ದಾದ್ರು ಉತ್ತರಗಳಿಗೆ ನೀವು ಆಕ್ಷೇಪಣೆಗಳನ್ನ ಹೊಂದಿದ್ದಲ್ಲಿ ಸೊ ಸರಿಯಾದ ಮೂಲಗಳೊಂದಿಗೆ ನೀವು ಅವರಿಗೆ ಈ ಒಂದು ಲಿಂಕ್ ಅನ್ನು ಉಪಯೋಗಿಸಿಕೊಂಡು ಸೊ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ಮೂರು ಗಂಟೆ ಒಳಗೆ ನೀವೇನ್ ಮಾಡ್ಬೇಕಂದ್ರೆ ಅವರಿಗೆ ಆಕ್ಷೇಪಣೆಗಳನ್ನ ಸಲ್ಲಿಸಬಹುದು. ಸೊ ಈ ರೀತಿಯಾಗಿ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ಜನರಲ್ ಪೇಪರ್ ಎಲ್ಲಾ ವಿಷಯಗಳ ಬಗ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಏನ್ ಮಾಡಿದ್ದಾರೆ, ಕೀ ಆನ್ಸರ್ಸ್ ಅನ್ನ ಅಪ್ಲೋಡ್ ಮಾಡಿದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂ ಕೂಡ ನೋಡಿಲ್ಲ, ನೀವು ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೋಡಬಹುದು. ಸೊ ಇದ್ರ ಜೊತೆಗೆ ಆಕ್ಷೇಪಣೆಗಳನ್ನ ಸಲ್ಲಿಸುವ ಸಂದರ್ಭದಲ್ಲಿ ಪತ್ರಿಕೆಯ ವಿವರ, ವಿಷಯ, ಪರೀಕ್ಷಾ ದಿನಾಂಕ, ವರ್ಜನ್ ಕೋಡ್, ಪ್ರಶ್ನೆ ಸಂಖ್ಯೆ ಹಾಗೂ ಪೂರಕ ದಾಖಲೆಗಳನ್ನ ಪಿ ಡಿ ಎಫ್ ರೂಪದಲ್ಲಿ ಸಲ್ಲಿಸಬೇಕು. ಅಂದ್ರೆ ನೀವು ಯಾವ ಒಂದು ಪ್ರಶ್ನೆಗೆ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದ್ದೀರಾ ಆ ಒಂದು ಪತ್ರಿಕೆ ವಿವರ, ಅಂದ್ರೆ ಪೇಪರ್ ಒನ್ ಅಥವಾ ಪೇಪರ್ ಟೂ ನ ಜೊತೆಗೆ ಯಾವ ಒಂದು ವಿಷಯ, ಸಬ್ಜೆಕ್ಟ್ ಜನರಲ್ ಪೇಪರ್ ಅಥವಾ ಪೇಪರ್ ಟೂ ಯಾವ ವಿಷಯ, ಪರೀಕ್ಷೆಯ ದಿನಾಂಕ, ಆಮೇಲೆ ಅದರ ವರ್ಜನ್ ಕೋಡ್ ಯಾವುದು, ಪ್ರಶ್ನೆಯ ಸಂಖ್ಯೆ ಮತ್ತೆ ಅದಕ್ಕೆ ನೀವು ಯಾವ ದಾಖಲೆಗಳನ್ನ ನೀಡ್ತಾ ಇದ್ದೀರಾ, ಸೊ ಇದೆಲ್ಲ ವಿವರಗಳನ್ನ ನೀವು ಪಿ ಡಿ ಎಫ್ ಮಾಡಬೇಕು. ಪಿ ಡಿ ಎಫ್ ಮಾಡಿ ಪೋರ್ಟಲ್ ನಲ್ಲಿ ನೀವು ಅಪ್ಲೋಡ್ ಮಾಡಬೇಕು. ನಂತರ ಇಲ್ಲಿ ಸಲ್ಲಿಸಲಾಗುವ ಪ್ರತಿ ಆಕ್ಷೇಪಣೆಗೆ ರೂಪಾಯಿ ಐವತ್ತನ್ನ ಪಾವಿ ಪಾವತಿಸತಕ್ಕದ್ದು. ಅಂದ್ರೆ ನೀವು ಒಂದು ಪ್ರಶ್ನೆಗೆ ನೀವು ಆಕ್ಷೇಪಣೆಯನ್ನ ಸಲ್ಲಿಸಿದ್ರೆ ಸೊ ಅದಕ್ಕೆ ನೀವು ಐವತ್ತು ರೂಪಾಯಿಗಳನ್ನ ತುಂಬಬೇಕು. ಹಾಗೂ ಆಕ್ಷೇಪಣೆ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ. ಸೊ ಇದನ್ನು ಕೂಡ ನೆನಪಿಟ್ಕೊಳ್ಬೇಕು. ಈ ಸಾರಿ ನೀವೇನು ಆಕ್ಷೇಪಣೆಗಳನ್ನ ಸಲ್ಲಿಸದಲ್ಲಿ ಸೊ ನಿಮಗೆ ಯಾವುದೇ ರೀತಿಯ ಹಣವನ್ನ ಹಿಂಪಡಿಸ ಹಿಂಪಡೆ ಅಂದ್ರೆ ವಾಪಸ್ ನೀಡುವುದಿಲ್ಲ. ಸೊ ಪ್ರಶ್ನೆ ಸಂಖ್ಯೆ ಅಥವಾ ವರ್ಜನ್ ಕೋಡ್ ನಮೂದಿಸದೇ ಇರುವ ಅಪೂರ್ಣ, ಆಧಾರ ರಹಿತ ಅಥವಾ ಶುಲ್ಕ ಪಾವತಿಸದೇ ಇರುವ ಆಕ್ಷೇಪಣೆಗಳನ್ನ ಪರಿಗಣಿಸಲಾಗುವುದಿಲ್ಲ. ನೀವೇನಾದ್ರೂ ಆಕ್ಷೇಪಣೆಗಳನ್ನ ಸಲ್ಲಿಸಿದಲ್ಲಿ ಆ ಒಂದು ಪಿ ಡಿ ಎಫ್ ನಲ್ಲಿ ವರ್ಜನ್ ಕೋಡ್ ಅನ್ನ ಮೆನ್ಷನ್ ಮಾಡಿಲ್ಲ ಅಂತಂದ್ರೆ, ಪ್ರಶ್ನೆಯ ಸಂಖ್ಯೆಯನ್ನ ಮೆನ್ಷನ್ ಮಾಡಿಲ್ಲ ಅಂತಂದ್ರೆ, ಸೊ ಯಾವುದೇ ಅಪೂರ್ಣ, ಆಧಾರ ರಹಿತ ಅಂದ್ರೆ ಆ ಯಾವುದೇ ಆಧಾರಗಳನ್ನ ನೀಡದೇ ಇದ್ದಲ್ಲಿ, ಶುಲ್ಕವನ್ನ ಪಾವತಿ ಮಾಡದೇ ಇದ್ದಲ್ಲಿ ಅಂತ ಆಕ್ಷೇಪಣೆಗಳನ್ನ ಕೆಇಎದವರು ಪರಿಗಣಿಸುವುದಿಲ್ಲ. ಸೊ ಹೀಗಾಗಿ ವಿಷಯ ತಜ್ಞರ ಸಮಿತಿಯು ಪರಿಶೀಲಿಸಿ ತೀರ್ಮಾನಿಸುವ ಕೀ ಉತ್ತರಗಳನ್ನ ಅಂತಿಮವಾಗಿರುತ್ತವೆ. ಸೊ ಈ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಆಕ್ಷೇಪಣೆಗಳನ್ನ ಸಲ್ಲಿಸಬೇಕಂತಿದ್ದೀರಾ, ಸೊ ನೀವು ಆದಷ್ಟು ಬೇಗ ಸೊ ಅದೇ ರೀತಿಯಾಗಿ ಆ ಒಂದು ಸರಿಯಾದ ದಾಖಲೆಗಳೊಂದಿಗೆ ನೀವು ಆಕ್ಷೇಪಣೆಗಳನ್ನ ಸಲ್ಲಿಸಬೇಕು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಬಗ್ಗೆ ಪ್ರಿಪೇರ್ ಮಾಡಿದ್ದೀರಾ, ಎಕ್ಸಾಮಿನೇಷನ್ ಅಟೆಂಡ್ ಆಗಿದ್ದಾರೆ, ಎಲ್ರಿಗೂ ಕೂಡ ಆಲ್ the best. ಎಲ್ಲರೂ ಕೂಡ ಕೀ ಆನ್ಸರ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಕೆ ಸೆಟ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಾಗಿ ಸೊ ನೀವು ನಮ್ಮ Global Online Kannada ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಈ ಒಂದು Global Online Kannada ಆ್ಯಪ್ ನಿಮಗೆ ಪ್ಲೇ ಸ್ಟೋರ್ ನಲ್ಲಿ ಅವೈಲೇಬಲ್ ಇದೆ. ಸೊ ಇದಕ್ಕಾಗಿ ನಾವು N T U G C NET K SET two thousand twenty six ಮುಂದೆ ಬರುವ ಎಕ್ಸಾಮಿನೇಷನ್ಗಳಿಗಾಗಿ ನಾವು ನಿಮಗೆ ಕೋರ್ಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೀವಿ. Theory lectures, M C Q lectures, mock test, notes, P Y Qs and model question papers, five thousand plus M C Qs P D F, so ಎಲ್ಲವನ್ನ ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ರಿಜಿಸ್ಟರ್ ಮಾಡಿ, ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ K SET two thousand twenty six ಅಥವಾ ಯು ಜಿ ಸಿ ನೆಟ್ ಅಂತ ನೀವು ಸರ್ಚ್ ಮಾಡಿದ್ರೆ ಪೇಪರ್ ಒನ್ ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಅವೈಲೇಬಲ್ ಆಗುತ್ತೆ. ಸೊ ಅದೇ ರೀತಿ ಪೇಪರ್ ಟೂ ಗಾಗಿ ಕೂಡ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನ ಕೂಡ ನಾವು ಪ್ರೊವೈಡ್ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಇದಕ್ಕೆ ಕೂಡ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.